ಅಲ್ಲ, ಆನೆ ಹಿಡಿದು ಸಾಗಿಸ್ಬೇಕು ಅಂತಾನೆ. ಇಲ್ಲಿ ನಮ್ಗೆ ಅದು ಹೊಂದ್ಕೊಳ್ಳಲ್ಲ, ಅದು ಇಲ್ಲಿ ಕಾಡಿಲ್ಲ, ಸುಮ್ಮನೆ ರೈತರ ಜಮೀನಲ್ಲಿ ಯಾತಕ್ಕೆ ಬಿಟ್ಟಿದ್ದೀರಿ ನೀವು ಅಂತ ನಮಗೆಲ್ಲ ಡ್ಯಾಮೇಜ್ ಮಾಡೋದು. ನಮಗೆಲ್ಲ ಇಲ್ಲೆಲ್ಲ ಬರೋದು, ಇಲ್ಲೆಲ್ಲ ಆನೆಗಳು. ಇದು ಲಿಚ್ಚಿ ಗಿಡ, ಇದು ಇದು ಒಳ್ಳೆ ಹಣ್ಣು ಬಿಡುತ್ತೆ.
ಓಕೆ,
ಇದು ಆಲ್ ಸ್ಪೈಸ್ ಅಂತ ಹೇಳಿ.
ಆಲ್ ಸ್ಪೈಸ್, ಎಲ್ಲ ಸ್ಪೈಸ್ ಇದರಲ್ಲೇ ಇರುತ್ತಾ?
ಹಾಂ, ಇದೆ ಎಲ್ಲ ಸ್ಪೈಸು ವಾಸನೆಯೂ ಇದರಲ್ಲೇ ಇರುತ್ತೆ. ಸಾರಿಗೆ, ಮಾಂಸ ಸಾರಿಗೆ, ಮತ್ತು ಇದಕ್ಕೆ ಮೀನಿಗೆ, ಮೀನು ಸಾರಿಗೆ ಹಾಕಿ ಇದು ಮಾಡ್ತಾರೆ.
ಹಾಂ, ಚೆಕ್.
ಅದು ಆಕ್ಸಿಡೆಂಟ್ ಆಯಿತು, ನನ್ನ ಹೆಂಡತಿಗೆ ಸ್ವಲ್ಪ ಸ್ಪೈನಲ್ ಇಂಜುರಿ ಆಯಿತು, ವೀಲ್ ಚೇರ್ನಲ್ಲೇ ಇದು ಮಾಡಬೇಕಾಯ್ತು ಅವರು. ಹಾಗಾಗಿ ಹಾಸನಕ್ಕೆ ಎಲ್ಲ ಸೌಲಭ್ಯಗಳು ಅಲ್ಲಿ ಜಾಸ್ತಿ ಸಿಗೋದ್ರಿಂದ ಹಾಸನಕ್ಕೆ ಶಿಫ್ಟ್ ಆಗ್ಬಿಟ್ವಿ. ಕೋವಿ ಮರ ಮಾಚೋದು, ಔತ್ಕೊಳ್ಳೋದು, ಈ ಥರ ಎಲ್ಲ ಮಾಡೋರು. ಆ ಒಂದು ಹೆದರಿಕೆ ಇಟ್ಕೊಂಡಿದ್ವಿ. ಸೆಕೆಂಡ್ ಸ್ಯಾಟರ್ಡೆ ಸೀನಿಯರ್ಸ್ ಅಂತ ಒಂದು ಹದಿನೈದು ಜನದ ಗ್ರೂಪ್ ಇದೆ. ಅದರಲ್ಲಿ ಆರ್ ಟಿ ದೇವೇಗೌಡರು, ಹುರುಡಿ ವಿಶ್ವನಾಥ್, ಜವರೇಗೌಡರು ಎಕ್ಸ್ ಎಂ ಪಿ ಎಲ್ಲ ಇದ್ದೀವಿ. ಸೊ ನಾವು ಈಗ ಒಂದು ಸುಮಾರು ಹತ್ತು ವರ್ಷ ಹನ್ನೆರಡು ವರ್ಷದಿಂದ ಎವ್ರಿ ಸೆ ಮಂತ್ ಸೇರ್ತೀವಿ. ಮಂಚ, ಬೀರು, ಅದು ಇದು ಎಲ್ಲ ರೋಸುಡ್ಡೆ.
ಇದು ಕೊಂಡ್ಕೊಂಡು ಮಾಡಿಸ್ತೀನಿ ಅಂದ್ರೆ ಎಷ್ಟಾಗ್ಬೋದು?
ಅಯ್ಯಯ್ಯೋ, ಕಾಸ್ಟ್ಲಿ ಆಗುತ್ತೆ, ತುಂಬ ಜಾಸ್ತಿ ಆಗುತ್ತೆ, ತುಂಬ ಜಾಸ್ತಿ ಆಗುತ್ತೆ.
ಒಂದು ಡೋರ್ಗೆನೆ ಹತ್ತತ್ರ ಎಷ್ಟು?
ಇದಾಗುತ್ತೆ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿಂದು ಆಗುತ್ತೆ.
ಓ, ಹತ್ತು ಹದಿನೈದು ಇದೊಂದು ಇದೆಲ್ಲ ಸೇರಿನೇ.
ಹೌದು, ಸೇರಿದ್ರಿ ಮೀಟಿಂಗಲ್ಲಿ ನೋಡಿ. ಇದು ಹಕ್ಕಿ ಒಂದು ಇಟ್ಟಿದ್ದೀನಿ ಅಷ್ಟೇ.
ಓ, ಎಚ್ ಬಿ ಮೋಹನ್.
ಹಾಂ, ಲೋರಿ ಕೀಟ್ ಅಂತ.
ಓ, ಎಲ್ಲಿ ತೆಗ್ದಿದ್ದು?
ಇದು ಲೋರಿ ಕೀಟ್ ಅಂತ ನನ್ನ ಫಾರಮಲ್ಲಿ ಮಾ ಮಾವಿನ ಹಣ್ಣು ತಿಂತಾ ಇದೆ ಹಕ್ಕಿ.
ಓ, ಓಕೆ. ಹಾಂ, ಯಾವ ಕ್ಯಾಮ್ರಾನ ಯೂಸ್ ಮಾಡೋದು?
ಗಿಣಿ, ಸಣ್ಣಗೆ ಸಣ್ಣ ಗಿಣಿ ಅದು. ಕ್ಯಾಮ್ರಾ ನಂದು ನಿಕಾನ್ ಪಿ ಸಿಕ್ಸ್ ಹಂಡ್ರೆಡ್ ಅಂತ ಒಂದು ಕ್ಯಾಮ್ರಾ ಇತ್ತು.
ಯಾವ ಕ್ಯಾಮ್ರಾ? ಹಾಗೆ ನೀವು ಫೋಟೋಗ್ರಫಿ ಎಲ್ಲ ಈ ಮನೇಲಿ ನೋಡ್ಬೋದಾ ಅಥವಾ ಹಾಸನ್ ಮನೇಲ?
ಏ ಆ ಮನೆಯಲ್ಲೇ ಇರೋದೆಲ್ಲ ನಂದು ಪೂರ್ತಿ.
ಓಕೆ, ಇದು ಒಂದು ರೀತಿಯ ಗೆಸ್ಟ್ ಹೌಸ್ ಥರ ಇಟ್ಕೊಂಡಿದ್ರಾ ಅವಾಗ ನಿಮ್ಮ ಅಮ್ಮ ಅವರು?
ಈ ಗೆಸ್ಟ್ ಹೌಸ್ ಥರ ಇಟ್ಕೊಂಡಿದ್ದೀವಿ. ಅದು ಇದು ನಂದು, ನಾನು ಇಲ್ಲೇ ವಾಸಾಗಿದ್ದೆ ಹತ್ತು ವರ್ಷ, ನಾನು ಹೆಂಡತಿ.
ಓಕೆ,
ಅದು ಆಕ್ಸಿಡೆಂಟ್ ಆಯಿತು, ನನ್ನ ಹೆಂಡತಿಗೆ ಸ್ವಲ್ಪ ಸ್ಪೈನಲ್ ಇಂಜುರಿ ಆಯಿತು, ವೀಲ್ ಚೇರ್ನಲ್ಲೇ ಇದು ಮಾಡಬೇಕಾಯ್ತು ಅವರು. ಹಾಗಾಗಿ ಹಾಸನಕ್ಕೆ ಎಲ್ಲ ಸೌಲಭ್ಯಗಳು ಅಲ್ಲಿ ಜಾಸ್ತಿ ಸಿಗೋದ್ರಿಂದ ಹಾಸನಕ್ಕೆ ಶಿಫ್ಟ್ ಆಗ್ಬಿಟ್ವಿ.
ಇವಾಗ ನಾರ್ಮಲ್ ಆದ್ರಾ?
ಇದು ನಾರ್ಮಲ್ ಆಗಿಲ್ಲ, ವೀಲ್ ಚೇರಲ್ಲೇ ಇದ್ದಾರೆ ಈಗಲೂ, ಮ್ಯಾನೇಜ್ ಮಾಡ್ತಾರೆ ವೀಲ್ ಚೇರಲ್ಲೇ ಎಲ್ಲ.
ಓಕೆ, ಎಷ್ಟು ಜನ ಮಕ್ಕಳು, ಏನು ಮಾಡ್ತಿದ್ದಾರೆ ಮಕ್ಕಳು?
ಒಬ್ಬನೇ ಮಗ, ಅವನು I D F C first ಬ್ಯಾಂಕಲ್ಲಿ ಸೌತ್ ಇಂಡಿಯನ್ ಹೆಡ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಬೆಂಗಳೂರಲ್ಲಿ.
ಬೆಂಗಳೂರು.
ಹಾಂ, ಸುಮಾರು ಆಗಿಲ್ಲ ಇಪ್ಪತ್ತು ವರ್ಷದಿಂದ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದಾನೆ.
ಓಕೆ,
ಮೊದಲು ಸಿಟಿ ಬ್ಯಾಂಕಲ್ಲಿ ಹತ್ತು ವರ್ಷ ಇದ್ದ.
ನೀವು ಹೇಳಿಲ್ವಾ ನಿಮ್ಮ ಅಪ್ಪ ಹೇಳ್ದಂಗೆ ಏ ಜಮೀನೆಲ್ಲ ನೋಡ್ಕೊಬೇಕು, ಬಿಟ್ಟು ಬರ್ಬೇಕಂತ ಹೇಳಿ?
ಇಲ್ಲ ಇಲ್ಲ ಹೇಳಲಿಲ್ಲ, ಅವ್ರಿಗೂ ಹೊಸ ಬೇರೆ ಬೇರೆ ಎಕ್ಸ್ಪೀರಿಯನ್ಸ್ ಆಗಲು ಆಗಲಿ ಅಂಥೇಳಿ ಸ್ವಲ್ಪ ಬಿಗಿನಿಂಗಲ್ಲೇ ಸ್ವಲ್ಪ ಫ್ರೀಯಾಗಿ ಎಂಜಾಯ್ ಮಾಡ್ಕೊಂಡಿರಲಿ.
ಅವರು B S C A G M S C A G ಏನಾದರೂ ಮಾಡಿದ್ರಾ?
ಯಾಕೆ B S A G ಮಾಡಿ ಎಮ್ ಬಿ ಎ ಮಾಡ್ದ ಅವನು.
ಓ, ಎ ಜಿನೇ ಅವರೂ.
ಅವನು ಎ ಜಿ.
ಓಕೆ, ಮನೆ ನೋಡೋಣ.
ನಮ್ಮದು ದಾಖಲೆ ಇದೆ, ಹೆಬ್ಬಾಳಲ್ಲಿ ಯೂನಿವರ್ಸಿಟಿನಲ್ಲಿ ಒಂದು ಕುಟುಂಬದವರು ಒಂದೇ ಇದರಲ್ಲಿ ಮೂರು ಜನ ಮೂರು ತ ತಲೆಮಾರರು ಎ ಜಿ ಮಾಡಿರೋದು ನಮ್ಮದು ರೆಕಾರ್ಡ್ ಅದು. ಬ್ರೇ ಇನ್ನೂ ಯಾರೂ ಬ್ರೇಕ್ ಮಾಡಿಲ್ಲ.
ಓ, ತಾತ, ಮಗ, ಮೊಮ್ಮಗ ಮೂರು ಜನನು.
ಮೊಮ್ಮಗ, ಹೌದು, ಮೂರು ಜನನು.
ಬನ್ನಿ ಬನ್ನಿ, ಮೋಹನಣ್ಣ ಮನೆ ನೋಡೋಣ. ಓಕೆ, ಇಲ್ಲಿ ಇದ್ಯಾವಾಗ ಏನು ಭಾಷಣ ಮಾಡ್ತಾ ಇದ್ದೀರಾ ತುಂಬ ಜೋರು ಜೋರಾಗಿ?
ಹಾಂ, ಇಲ್ಲ, ಅದು ಎಲ್ಲ ಯಾವುದೋ ಒಂದು ಮೀಟಿಂಗಲ್ಲಿ ನೋಡಿ. ಇದು ಹಕ್ಕಿ ಒಂದು ಇಟ್ಟಿದ್ದೀನಿ ಅಷ್ಟೇ.
ಓ, ಎಚ್ ಬಿ ಮೋಹನ್.
ಹಾಂ, ಲೋರಿ ಕೀಟ್ ಅಂತ.
ಓ, ಎಲ್ಲಿ ತೆಗ್ದಿದ್ದು?
ಇದು ಲೋರಿ ಕೀಟ್ ಅಂತ ನನ್ನ ಫಾರಮಲ್ಲಿ ಮಾ ಮಾವಿನ ಹಣ್ಣು ತಿಂತಾ ಇದೆ ಹಕ್ಕಿ.
ಓ, ಓಕೆ. ಹಾಂ, ಯಾವ ಕ್ಯಾಮ್ರಾನ ಯೂಸ್ ಮಾಡೋದು?
ಗಿಣಿ, ಸಣ್ಣಗೆ ಸಣ್ಣ ಗಿಣಿ ಅದು. ಕ್ಯಾಮ್ರಾ ನಂದು ನಿಕಾನ್ ಪಿ ಸಿಕ್ಸ್ ಹಂಡ್ರೆಡ್ ಅಂತ ಒಂದು ಕ್ಯಾಮ್ರಾ ಇತ್ತು.
ಯಾವ ಕ್ಯಾಮ್ರಾ? ಓಕೆ.
ಈಗ ಪಿ ನೈನ್ ಹಂಡ್ರೆಡ್ ಇದೆ, ಈ ಸಿಕ್ಸ್ ಹಂಡ್ರೆಡಲ್ಲಿ ತೆಗೆದಿರೋದು.
ಹ್ಞೂ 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 ಇದು ಫ್ಲವರು ಇದು ಎಲ್ಲ ನೀವೇ?
ಇದೆಲ್ಲ ಸುಮ್ಮನೆ ಇದು ನಾವು ಮಾಡಿ ತಂದಿರೋದು. ಇದು ದೇಸಾಯಿ ಅಂತ ನಮ್ಮ ಸ್ನೇಹಿತರು ಬ ಬರೆದಿರೋದು ಅದು.
ಓ, ಡ್ರಾ ಮಾಡಿರೋದು.
ಹಾಂ, ಡ್ರಾ ಮಾಡಿರೋದು.
ಓಕೆ, ಇದು ನಿಮ್ಮ ತಂದೆಯವರಾ?
ಇದು ನಮ್ಮ ತಂದೆ ತಾಯಿ
ಓಕೆ, ಇಲ್ಲಿ ನಿಮ್ಮ ಮನೆಗೆ ಬಂದಿರೋ ಅಂತ ಗೆಸ್ಟ್.
ಬಂದಿರೋರು. ನಮ್ಮ ನಮ್ಮದೊಂದು second Saturday second Saturday seniors ಅಂತ ಒಂದು ಹದಿನೈದು ಜನದ ಗ್ರೂಪ್ ಇದೆ.
light ಹಾಕ್ಬೋದಾ?
ಅದರಲ್ಲಿ ಆರ್ ಟಿ ದೇವೇಗೌಡರು, ಶು ಹುರುಡಿ ವಿಶ್ವನಾಥ್, ಜವರೇಗೌಡರು ಎಕ್ಸ್ ಎಂ ಪಿ ಎಲ್ಲ ಇದ್ದೀವಿ. ಸೊ ನಾವು ಈಗ ಒಂದು ಸುಮಾರು ಹತ್ತು ವರ್ಷ ಹನ್ನೆರಡು ವರ್ಷದಿಂದ ಎವ್ರಿ ಸೆ ಮಂತ್ ಸೇರ್ತೀವಿ ಒಂದು ಊಟಕ್ಕೆ ಅಷ್ಟೇ, ಊಟ ಮಾತುಕತೆ ಅಷ್ಟೇ.
ಓಕೆ, ಎಲ್ಲಿ?
ಸೊ ಅದೇ ಗ್ರೂಪ್ ಅವರು ಇಲ್ಲಿಗೆ ಬಂದಾಗ, ಹೆಮ್ಮಿಗೆಗೆ ಬಂದಾಗ ತೆಗ್ದಿರೋದು.
ಓಕೆ, ಎಲ್ಲಿ ಸೇರ್ತೀರಾ ಅಂದರೆ ಎಲ್ಲಾದರೂ ಸರಿ, ಹಾಸನ್ ಸಿಟಿ ಕ್ಲಬ್ಬಲ್ಲಿ.
ಅಲ್ಲೇ ಸಿಟಿ ಕ್ಲಬ್ಬಲ್ಲಿ ಸಾಮಾನ್ಯವಾಗಿ ಹಾಸನ್ ಸಿಟಿ ಕ್ಲಬ್ಬಲ್ಲಿ ನೈಟಲ್ಲಿ ಒಂದು ಡಿನ್ನರ್ ಮಾಡ್ತೀವಿ ಅಷ್ಟೇ.
ಓಕೆ, ಈ ಟ್ರೆಜರಿ ಎಲ್ಲ ಇಟ್ಟಿದ್ರಲ್ಲ, ಎಷ್ಟು ಖಜಾನಲ್ಲಿ ದುಡ್ಡು ಇಟ್ಟು?
ಇಲ್ಲ ಇಲ್ಲ ಇಲ್ಲ, ಅದು ಯಾರೋ ಕೊಚ್ಚಿನಲ್ಲಿ ಕೊಟ್ಟಿದ್ದು ನನ್ನ ಮಗನಿಗೆ ಪ್ರೆಸೆಂಟೇ ಗಿಫ್ಟಾಗಿ ಕೊಟ್ಟಿರೋದು.
ಓ, ಗಿಫ್ಟಾಗಿ. ಓಕೆ, ಒಳ್ಳೆ ಆಂಟಿಕ್ ಪೀಸೆಲ್ಲ ಇಟ್ಕೊಂಡು ಹಳೆ ಕಲರ್ದು ಟಿ ವಿ ಮತ್ತು ಈ ಕಡೆ ಎಲ್ಲ Sit-out area ಇದೆಲ್ಲ,
ಹ್ಞೂ ಅದು ಹೌದು. ಇದೊಂದು room, rose rosewood room ಅಂತ ಇದು. ಹಾಂ, living room full of rosewood ಇದು.
Living room.
ಆಗ ಹಾಂ, ಮಂಚ, ಬೀರು, ಅದು ಇದು ಎಲ್ಲ ರೋಸ್ವುಡ್ಡೆ.
ಇದು ಫುಲ್ ಆಫ್ ರೋಸ್ ವುಡ್ಡಾ? ಓ ವಾವ್. ಇದು ಕೊಂಡ್ಕೊಂಡು ಮಾಡಿಸ್ತೀನಿ ಅಂದ್ರೆ ಎಷ್ಟಾಗ್ಬೋದು?
ಅಯ್ಯಯ್ಯೋ, ಕಾಸ್ಟ್ಲಿ ಆಗುತ್ತೆ, ತುಂಬ ಜಾಸ್ತಿ ಆಗುತ್ತೆ, ತುಂಬ ಜಾಸ್ತಿ ಆಗುತ್ತೆ.
ಒಂದು ಡೋರ್ಗೆನೆ ಹತ್ತತ್ರ ಎಷ್ಟು?
ಇದಾಗುತ್ತೆ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿಂದು ಆಗುತ್ತೆ.
ಓ, ಹತ್ತು ಹದಿನೈದು ಇದೊಂದು ಇದೆಲ್ಲ ಸೇರಿನೇ.
ಹೌದು, ಸೇರಿದರೆ ಈಗ ಇನ್ನೂ ಜಾಸ್ತಿ ಆಗ್ಬೋದು, ಗೊತ್ತಿಲ್ಲ.
ಅಂದರೆ ನಿಮ್ಮದೇ ಮರ ಇತ್ತಲ್ಲ ಹಾಗಾಗಿ.
ಆವಾಗ ನಮ್ಮದೇ ಮರ ಇತ್ತು, ಹಿಂದೆ ಮಾಡಿ ಮಾಡಿ ಮಾಡಿಬಿಟ್ವಿ. ಈಗ ಮಾಡೋಕ್ಕಾಗೋದೇ ಇಲ್ಲ, ಅದು ಜನನೇ ಸಿಗಲ್ಲ, ಕಾರ್ಪೆಂಟ್ರ್ ಸಿಗಲ್ಲ.
ಓಕೆ, ಹಾಂ, ಇವಾಗೆಲ್ಲ ರೆಡಿಮೇಡ್.
ಹಾಂ, ಈಗೆಲ್ಲ ರೆಡಿಮೇಡ್. ಇದು ನೋಡಿ, ಇದೊಂದು ಇತ್ತೀಚೆಗೆ ತಂದಿರೋದು ರೆಡಿಮೇಡು.
ಹಾಂ, ಯಾವುದು ಬೇಡ, ರೆಡಿಮೇಡೇ ಇರಲಿ ಅಂತ ಹೇಳಿ.
ರೆಡಿಮೇಡೇ ಇರಲಿ, ಸುಲಭ.
ಅಷ್ಟೊಂದು ಮರಗಳಿದ್ರೂ ರೆಡಿಮೇಡ್ ತಗೊಂಡ್ರೆ
ಈಗ ಯಾರು ಮಾಡ್ಸೋಕೆ ಹೋಗಲ್ಲ, ಅವ್ರನ್ನ ಹಿಡ್ಕೊಂಬರೋದೇ ಕಷ್ಟ, ಬರಲ್ಲ, ತುಂಬ ಎಕ್ಸ್ಪೆನ್ಸಿವ್, ಬರೋ ಸಿಗೋದೇ ಇಲ್ಲ ಬಿಡಿ.
ತುಂಬ ಡೆಕೋರೇಟಿವ್ ಆಗಿ, ಅಂದರೆ ಡೆಕೋರೇಟಿವ್ ಅಂದರೆ ಸಿಂಪಲ್ ಆಗಿ ರಾಯಲ್ ಆಗಿ ಇಟ್ಟಿದ್ದೀರಾ ಮನೇನ.
ಹ್ಞೂ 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 ಇದೆ, ಯೂಸ್ ಮಾಡ್ತಾ ಇಲ್ಲ ಅಷ್ಟೇ.
ಓ, ಡೈನಿಂಗ್ ಏರಿಯಾ, ಈ ಕಡೆ ಕಿಚನ್.
ಹ್ಞೂ, ಹಾಂ, ಡೈನಿಂಗ್ ಏರಿಯಾ.
ಅಂದರೆ ನಿಮ್ಮ ಅಮ್ಮ ಅಪ್ಪ ನೀವೆಲ್ಲ ಇದ್ದಾಗ ಇಲ್ಲೇ ಇಲ್ಲೇ ಅಡುಗೆ ಎಲ್ಲ ಮಾಡ್ತಾ ಇದ್ದಿದ್ದು.
ಹಾಂ, ಇಲ್ಲೇ. ಅದು ಫ ನಮ್ಮ ತಂದೆಯವರೆಲ್ಲ ಜಾಸ್ತಿ ವರ್ಷ ಇರಲಿಲ್ಲ, ನಾನು ಹತ್ತು ವರ್ಷ ಇದ್ದಿದ್ದು, ನಾನು ಹೆಂಡ್ತಿ. ನಮ್ಮ ತಂದೆಯವರೆಲ್ಲ ಅಲ್ಲಿ ಹಾಸನ ಮನೇಲಿಂದಾನೇ ಬಂದು ಹೋಗಿ ಮಾಡ್ತಾಯಿದ್ರು. ನಮ್ಮ ತಾಯಿಯವರು ಸ್ವಲ್ಪ ದಿನ ಉಳ್ ಹಾಸನ ಮನೆ ಅದು ನೈನ್ಟೀನ್ ಅಲ್ಲ, ಅದು ನೈನ್ಟೀನ್ ಸಿಕ್ಸ್ಟಿ ಏಯ್ಟ್, ಇದು ಸಾರಿ ಸೆವೆಂಟಿ ಏಯ್ಟು, ಇದು ಟೆನ್ ಇಯರ್ಸ್ ಆದಮೇಲೆ ಮಾಡಿದ್ದು.
ಓ, ನಿಮ್ಮ ತಂದೆಯವ್ರು ಇದ್ದಾಗಲೇ ಹಾಸನಲ್ಲಿ ಮನೆ ಮಾಡಿದ್ರಿ. ಓಕೆ, ಇಲ್ಲಿ ಲೇಟು.
ಇಲ್ಲಿ ಲೇಟು ಟೆನ್ ಇಯರ್ಸ್, ಅದು ಸಿಕ್ಸ್ಟಿ ಏಯ್ಟು.
ಮುಂಚೆ ಇಲ್ಲಿ ಚಿಕ್ಕ ಮನೆ ಆಯ್ತಾ?
ಮುಂಚೆ ಏನೂ ಇರಲಿಲ್ಲ, ಎಲ್ಲ ಒಟ್ಟಿನಲ್ಲಿದ್ವಿ ನಾವು. ನಮ್ಮ ತಾತನ ಮನೆ ಇದರಲ್ಲಿ ಒಂದೇ ಮನೆ ಊರೊಳಗೆ ಊರೊಳಗಿತ್ತು. ಇದೆಲ್ಲ ಡಿವೈಡ್ ಆದಮೇಲೆ ಅವ್ರವ್ರು ಮಾಡ್ಕೊಂಡ್ವಿ.
ಹೋರಾಟ ಅಂತ ಬಂದಾಗ ಯಾವುದು ಪರವಾಗಿ ಧ್ವನಿ ಎತ್ತಿದ್ದೀರಾ ನೀವು ಪರಿಸರದ ಕಾಳಜಿ ಅಂತಾಗ?
ಪರಿಸರದಲ್ಲಿ ಆನೆಗಳದ್ದು ಸಂಘರ್ಷ, ಆಮೇಲೆ ಪ್ರಾಣಿಗಳನ್ನು ಬೇಟೆಯಾಡೋ ವಿಚಾರದಲ್ಲಿ, ಆಮೇಲೆ ಸಿಕ್ಕಾಪಟ್ಟೆ ನಡೀತಾ ಇತ್ತು.
ಅಂದರೆ ಇಲ್ಲೆಲ್ಲ ಬೇಟೆ ನಡೀತಾ ಇತ್ತಲ್ಲ ಅವಾಗ?
ಅದರ ವಿರುದ್ಧ ತುಂಬ ಇದು ಮಾಡಿದ್ದೀವಿ ನಾವು, ಪ್ರೊಟೆಸ್ಟ್ ಮಾಡಿದ್ದೀವಿ. ಈ ಗುಂಡಿಯ ಜಲವಿದ್ಯುತ್ ಯೋಜನೆ ಬಂದಾಗ ನಾವು ಕಿಶೋರ್ ಅನ್ನೋರ ಜೊತೆಯಲ್ಲಿ ಸೇರಿ ಅದನ್ನು ತಡೆದಿದ್ದು, ಗುಂಡಿಯ ಜಲವಿದ್ಯುತ್ ಯೋಜನೆ ಆಗದ ಹಾಗೆ ತಡೆದು ಅದು ಸಾ ನೂರಾರು ಎಕರೆಯನ್ನು ಉಳಿಸಿರುವಂಥದ್ದು ವೆಸ್ಟರ್ನ್ ಘಾಟ್ಸಲ್ಲಿ. ವೆಸ್ಟರ್ನ್ ಘಾಟ್ ಕನ್ಸರ್ವೇಷನ್ಗೆ ತುಂಬ ಹೋರಾಟ ಮಾಡಿರೋದು, ಬ ಪಕ್ಷಿಗಳನ್ನು ಉಳಿಸ್ಬೇಕು ಅನ್ನೋ ವಿಚಾರದಲ್ಲಿ ತುಂಬ ಹೋರಾಟ ಮಾಡಿರೋದು, ಈ ಥರ ಬೇರೆ ಬೇರೆ ಇದು.
ಮತ್ತು ಸಾಮಾಜಿಕವಾಗಿ ನಾವು ಅದೇ ಒಂದು ರೆಡ್ ಕ್ರಾಸ್ನಿಂದ ಸರ್ವಿಸು, ಸೋಷಿಯಲ್ ಸರ್ವಿಸ್ ಮಾಡ್ತಕ್ಕಂಥದ್ದು, ಆರೋಗ್ಯ ಶಿಬಿರಗಳು, ಫ್ರೀ ಕ್ಲಿನಿಕ್ ನಡೆಸ್ತಾ ಇದ್ದೀವಿ. ಆಮೇಲೆ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ ಮಾಡೋವಂಥದ್ದು, ಆಮೇಲೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡೋವಂಥದ್ದು, ಫಸ್ಟ್ ಏಡ್ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡೋವಂಥದ್ದು, ಈ ಥರ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ಇನ್ವಾಲ್ವ್ಮೆಂಟು.
ಮೇಲೆ ಹೋಗಿ ಬರೋಣ.
ಹೋಗೋಣ ಬನ್ನಿ. ಮೇಂಟೈನ್ ಮಾ ಮೇಂಟೆನೆನ್ಸ್ ಕಡಿಮೆ, ಯಾರೂ ಇರಲ್ವಲ್ಲ, ಅಷ್ಟು ಕ್ಲೀನಾಗಿದೆ ಅಂತ ಅನ್ಸಲ್ಲ ನಮಗೆ.
ಓ, ಎಲ್ಲ ಹಳೆ ಕಾಲದ ಥರ ಇಟ್ಕೊಂಡು ಇಲ್ಲಿ ನಿಮಗೆ ಬಂದಂಥ ಸನ್ಮಾನಗಳ.
ಹ್ಞೂ
ಓ, ಇದು ನಿಮ್ಮ ನಿಮ್ಮ ಕಾಲದ, ನಿಮ್ಮ ತಂದೆಯವ್ರ ಕಾಲದ ಇಲ್ಲಿ ಬುಕ್ಸ್ ಎಲ್ಲ ಇದೆಯಲ್ಲ.
ನಂದೆಲ್ಲ ನಮ್ಗೆ ನಮ್ಮ ಕಾಲದ್ದು ಎಲ್ಲ
ಓ, ಬುಕ್ಸ್ ಎಲ್ಲ ನೋಡ್ಬೋದು, ಸ್ಟಡಿ ಮೆಟೀರಿಯಲ್ಸ್ ಎಲ್ಲ ಇಲ್ಲಿದೆ. ಓಕೆ, ಓ ಬಾಲ್ಕನಿ ವ್ಯೂ ಪಾಯಿಂಟ್ ಇಲ್ಲಿ ನಿಂತ್ಕೊಂಡ್ರೆ ನಿಮ್ಮ ತೋಟ ಎಲ್ಲ ಸಖತ್ತಾಗಿ ಕಾಣಿಸುತ್ತೆ.
ಇದೆಲ್ಲ ಈಗಿದೆಲ್ಲ ಕಾಣುತ್ತೆ ಅಷ್ಟೆ.
ಓಕೆ, ವಾವ್,
ಇದು ರಾಂಬುಟಾನ್ ಗಿಡ, ಅದು ರಾಂಬುಟಾನ್ ಗಿಡ, ಅದು ಬೆಟ್ಟದಲ್ಲಿ, ಇದು ಚೈನೀಸ್ ಸೀಬೆ, ಇದೊಂದು ಅಲಹಾಬಾದ್ ಸೀಬೆ, ಹೀಗೆ.
ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇಟ್ಟಿದ್ದೀರಾ?
ಇಲ್ಲ, ಅದು ಇಲ್ಲಿ ವರ್ಕ್ ಆಗ್ತಿಲ್ಲ ಈಗ, ಸುಮ್ಮನೆ ಹಿಂದೆ ಮಾಡಿದ್ದದು.
ಓ ಓಕೆ. ಇವಾಗ ನಮ್ಮ ಭಾಗದಲ್ಲಿ ಬೇಟೆಯಾಡೋದು ಕಾಮನ್ ಆಗಿತ್ತಲ್ಲ, ಅವಾಗ ನೀವು ಹೋರಾಟ ಮಾಡಿದಾಗ ನಿಮ್ಮನ್ನ ಯಾರು ಅಪೋಸ್ ಮಾಡಲಿಲ್ವಾ?
ತುಂಬ ಗಲಾಟೆ ಮಾಡೋರು. ಆಮೇಲೆ ಹೆದರಿಕೆ ಇತ್ತು ಊರವ್ರಿಗೆಲ್ಲ. ಇಲ್ಲಿ ನಮ್ಮ ಪಕ್ಕದಲ್ಲಿ ಬೆ ನಮ್ಮ ಪಕ್ಕದ ಊರು ಹೊನೊಳ್ಳಿನಲ್ಲಿ ತುಂಬ ಬೇಟೆ ಮಾಡೋರು. ಅವ್ರಿಗೆ ಹೀಗೆ ಹೇಳಿ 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 ನಿಧಾನ ಗ್ರ್ಯಾಜುವಲಾಗಿ ಅದಾಗ ಬಿಟ್ಟರು ಅಂತ ಇಟ್ಕೊಳ್ಳಿ. ಬಟ್ ನಾವೆಲ್ಲ ಬಂದ ಏಟಿಗೆ ಕೋವಿ ಮರ ಮಾಚೋದು, ಔತ್ಕೊಳ್ಳೋದು, ಈ ಥರ ಎಲ್ಲ ಮಾಡೋರು. ಆ ಒಂದು ಹೆದರಿಕೆ ಇಟ್ಕೊಂಡಿದ್ವಿ. ಮರ ಇಲ್ಲಿಗೆಲ್ಲ ಕಡಿಯೋ ವಿಚಾರದಲ್ಲಿ ಇವೆಲ್ಲ ಎಲ್ಲದಕ್ಕೂ ನಾವು ಅಪೋಸ್ ಮಾಡಿದ್ವಿ ಇವಾಗ.
ಓಕೆ,
ಆಮೇಲೆ ಆನೆಗಳನ್ನ ಹಿಡಿದು ಸಾಗಿಸೋ ವಿಚಾರದಲ್ಲಿ,
ಎಲ್ಲಿ ಸಾಗಿಸ್ತಾ ಇದ್ರು ಆನೆಗಳನ್ನ? ಅಂದ್ರೆ
ಆನೆಗಳನ್ನ ಬೇರೆ ಪ್ರದೇಶಕ್ಕೆ ಟ್ರಾ ಟ್ರಾಂಗ್ ಹಾಂ ಪುಂಡಾನೆಗಳನ್ನ ಅದಕ್ಕೆ ಕ್ಯಾಂಪೇನ್ ಮಾಡಿದ್ವಿ.
ಇಲ್ಲಿ ಬರೋಂಥ ಪುಂಡಾನೆಗಳಿಗೆ. ಹಾಂ ಹಾಂ,
ಕಾ ಲೆಟರು ಕ್ಯಾಂಪೇನ್ ಮಾಡಿದ್ವಿ. ಕಾರ್ಡ್ಗಳು
ನಿಮ್ಮ ವಾದ ಏನು ಆನೆ ಹಿಡಿಬಾರ್ದು ಅಂತಲ್ಲ, ಅದ್ರ ಪಡೆಗೆ ಅದ್ರ ಪಡೆ.
ಆನೆ ಹಿಡಿ ಅಲ್ಲ, ಆನೆ ಆನೆ ಹಿಡಿದು ಸಾಗಿಸ್ಬೇಕು ಅಂತಾನೆ. ಇಲ್ಲಿ ನಮ್ಗೆ ಅದು ಹೊಂದ್ಕೊಳ್ಳಲ್ಲ, ಅದು ಇಲ್ಲಿ ಕಾಡಿಲ್ಲ, ಸುಮ್ಮನೆ ರೈತರ ಜಮೀನಲ್ಲಿ ಯಾತಕ್ಕೆ ಬಿಟ್ಟಿದ್ದೀರಿ ನೀವು ಅಂತ ನಮಗೆಲ್ಲ ಡ್ಯಾಮೇಜ್ ಮಾಡೋದು. ನಮಗೆಲ್ಲ ಇಲ್ಲೆಲ್ಲ ಬರೋದು, ಇಲ್ಲೆಲ್ಲ ಆನೆಗಳು.
ಹ್ಞೂ, ಇವಾಗ
ಒಂದು ಈಗ ಬರ್ತಾ ಇಲ್ಲ, ಈಗ ಎಲ್ಲ ಬೇಲೂರು ಕಡೆ ಹೊಟ್ಟೋಗಿದ್ದಾವೆ.
ಓಕೆ, ಅಂದರೆ ಅವರು ಅರಣ್ಯ ಇಲಾಖೆಯವ್ರಿಗೂ ನಿಮ್ಗೂ ಏನು ಆನೆ ವಿಚಾರದಲ್ಲಿ ಏನು ಕಾಂಪಿಟೇಷನ್ ಆಗಿದ್ದು, ಏನು ವಾದ ವಿವಾದ ಆಗಿದ್ದು?
ಕಾಂಪಿಟೇಷನ್ ಏನಿಲ್ಲ, ನಾವು ಅವ್ರ ಜೊತೆ ಇದ್ವಿ. ನಾನು ಇದಾಗಿದ್ದೆ, ನಾನು ಗೌರವಾನ್ವಿತ ವನ್ಯಜೀವಿ ಪರಿಪಾಲಕ ಆಗಿದ್ದೆ ಟ್ವೆಂಟಿ ಫೈವ್ ಇಯರ್ಸ್ ಹಾಸನ ಜಿಲ್ಲೆಯಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ.
ಓಕೆ,
ನಾನೇ ನಾನು ಸ್ಟೇಟಲ್ಲೇ ರೆಕಾರ್ಡ್ ಅದು, ಯಾರು ಕಂಟಿನ್ಯೂಸ್ ಆಗಿ ಆಗಿಲ್ಲ, ಎಲ್ಲರಿಗೂ ಬ್ರೇಕ್ ಕೊಟ್ಟು ಮತ್ತೆ ಆಗಿದ್ದಾರೆ, ಮತ್ತೆ ಬಿಟ್ಟೋಗಿದ್ದಾರೆ, ಮತ್ತೆ ಬಂದಿದ್ದಾರೆ ಆ ಥರ. ನಾನು ಹಾಗಾಗಿ ಗುಡ್ ಬುಕ್ಸಲ್ಲಿದ್ದೆ. ಸೊ ಕನ್ವಿನ್ಸ್ ಮಾಡ್ತಿದ್ದೆ ಡಿ ಎಫ್ ಒಗಳಿಗೆ ಅವರಿಗೆಲ್ಲ. ಡಿ ಎಫ್ ಒಗಳನ್ನೆಲ್ಲ ಕನ್ವಿನ್ಸ್ ಮಾಡಿ ಇದು ಅವ್ರ ಜೊತೆ ಕೆಲಸ ಮಾಡೋದು, ಆನೆ ಓಡಿಸ್ಬೇಕಾದ್ರೆ ಜೊತೆಲಿ ಹೋಗೋದು, ಈ ರೀತಿ ಎಲ್ಲ ಬಂದ ಡಿ ಎಫ್ ಒಗಳೆಲ್ಲ ಚೆನ್ನಾಗಿರ್ತಿದ್ರು ನಮ್ಮ ಹತ್ರ.
ಹ್ಞೂ, ನೀವು ಡಿ ಎಫ್ ಆಗ್ತಾ ಇದ್ರಲ್ಲ, ಏನು ಅಪಾಯಿಂಟ್ಮೆಂಟ್ ಲೆಟರ್ ಎಲ್ಲ ಸಿಕ್ಕಿತ್ತಾ?
ಆಗ್ತಾ ಇದ್ದೆ ಕರೆಕ್ಟ್. ಹಾಗಾಗಿ ನಮಗೆ ಭಾಳ ಜನ ಸ್ನೇಹಿತರು ನನ್ನ ಜೊತೆ ಸೀನಿಯರ್ಸು, ಜೂನಿಯರ್ಸು, ಡಿ ಎಫ್ ಒಗಳಾಗಿ ಇಲ್ಲಿ ಹಾಸನಕ್ಕೂ ಬಂದು ಹೋಗಿದ್ದಾರೆ.
ಓಕೆ,
ಇಂಥದ್ದೆಲ್ಲ ನಮ್ಗೆ ಅನುಕೂಲ ಆಯ್ತು ಅದು ಆ ಟೈಮಲ್ಲಿ.
ನಿಮ್ಮನ್ನ ಏನಾದ್ರು ಅರೆಸ್ಟು ಅಥವಾ ಈ ಥರ ಧರಣಿ ಆ ಥರ ಏನು ಮಾಡಿ?
ಇಲ್ಲ ಇಲ್ಲ, ಒಂದು ಸಲ ಮಾಡಿದರು ಗುಂಡ್ಯಾ ಇದು ಜಲವಿದ್ಯುತ್ ಯೋಜನೆ ಮಾಡ್ಬೇಕಾದ್ರೆ ನಮ್ಮನ್ನು ಬಸ್ಸಲ್ಲಿ ನಾವು ವೆಹಿಕಲ್ನ ತಡೆದು ನಮ್ಮನ್ನೆಲ್ಲ ಹಿಡ್ಕೊಂಡು ಪೊಲೀಸ್ನವರು ಒಂದು ಬಸ್ಗೆ ಹಾಕಿ ತೊಗೊಂಡೋಗಿ ಪ್ರಿವೆಂಟಿವ್ ಅರೆಸ್ಟ್ ಮಾಡಿದರು. ಒಂದು ಕಲ್ಯಾಣ ಮಂಟಪದಲ್ಲಿ ಇಟ್ಟಿದ್ರು. ಜ ಇವರು ಯಡಿಯೂರಪ್ಪನವ್ರು ಹೋಗೋ ತನಕನೂ. ಆಮೇಲೆ ನಮ್ಮನ್ನು ಬಿಟ್ಟು ಕಳಿಸಿದ್ರು ಸಾಯಂಕಾಲ.
ಓಕೆ, ಆ ರೀತಿ.
ಆ ರೀತಿ.
ಓಕೆ, ಇವಾಗಲೂ ಹೋರಾಟ ಎಲ್ಲ ನಡೀತಾ ಇದೆ.
ಈ ಕಡಿಮೆ, ಬಟ್ ಕೆಲಸ ಮಾಡ್ತಾ ಇದ್ದೀವಿ ಅಷ್ಟೇ ಸಮಾಜದ್ದು ಬೇರೆ ಬೇರೆ ರೀತಿಯಲ್ಲಿ.
Okay, thank you, thank you so much.
Okay, thank you, welcome.